ಆಗದೆ ಇರಲಿ ಅಂತಲ್ಲ ರಿಪೋರ್ಟ್ ಬಂದಾಗ ಅದೆಲ್ಲ ಖುಷಿಯಾಗಿ ಮನೆಗೆ ಹೋಗ್ತೀನಿ ಆಗಿದೆ ಅಂತ ಬಂದಾಗ ಏನು ಮಾಡ್ಕೊತೀವಿ ಟ್ರೀಟ್ಮೆಂಟ್ ಹೋಗಿ ನಾನಿವ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ನಾನು ಇವತ್ತಿಂದ ಅಲ್ಲ ಬರೋದ ಯಾವತ್ತಿಂದ ಯಾರ ಬಗ್ಗೆ ನೀನು ಮಾತಾಡೋದು ನನಗೆ ಬೇಕಾಗಿತ್ತು ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡಾಗಿರೋದು ನನ್ನ ಚಿತ್ರರಂಗದಲ್ಲಿ ಒಂದು ಪಂಪು ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮ್ಗೆ ಇಷ್ಟ ಇಲ್ಲ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡಿದಿದ್ದಕ್ಕೆ ಕನ್ನಡ ಚಿತ್ರರಂಗ ಏಳುಕೊಂಡಿದ್ದೆ ಎಷ್ಟೋ ವರ್ಷಗಳ ಇತಿಹಾಸ ಇದೆ ನಾವು ಒಂದರಿಂದ ಹೆಸರಾಗ ತಪ್ಪಾಗುತ್ತೆ ಅದಕ್ಕೆ ನಮ್ಮ ಎಲ್ಲ ಸ್ವಲ್ಪ ನ್ಯಾಯ ಸಿಗಲಿ ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೆ ಅದಕ್ಕೆ ನಾವು ತಲೆ ಬಾಗ್ಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಅಂತ ಚಳುವಳಿಗೆ ಲಕ್ಷ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ನಮ್ಗೆ ಗೊತ್ತಿರೋದ್ರಿಗೆ ಯಾರೇ ಆಗಿರ್ತಾರೆ ಅದು ಹಂಡ್ರೆಡ್ ಪರ್ಸೆಂಟು ಯಾರು ಇವ್ರು ಇವಾಗ ಇವರೇ ಅವರಂತ ಹೇಳೋದಕ್ಕೆ ನೀವ್ಯಾರು ಆಗ್ಯಾರ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನ ಅಭಿನಯ ಚಕ್ರವರ್ತಿ ಅಂತ ತುಂಬಾ ಪ್ರೀತಿ